ಬೆಂಗಳೂರಲ್ಲಿ ಅಕ್ರಮ ಲೇಔಟ್ ನಿರ್ಮಾಣದ ಆರೋಪದ ಹಿನ್ನೆಲೆ ಬಿಜೆಪಿಯ ಮಾಜಿ ಶಾಸಕನಿಗೆ ಈಗ ಶಿಕ್ಷೆ ವಿಧಿಸಿದೆ ಕೋರ್ಟ್. ಅಶ್ವಥ್ ನಾರಾಯಣ್ಗೆ ನ್ಯಾಯಾಲಯ ಈಗ ಜೈಲು ಶಿಕ್ಷೆ ವಿಧಿಸಿದೆ. ಭೂಕಬಳಿಕೆ ನ್ಯಾಯಾಲಯವು ಈಗ ಒಂದು ವರ್ಷ ಜೈಲು ಶಿಕ್ಷೆ ಕೊಟ್ಟಿದೆ. ಕೃಷಿ ಭೂಮಿ ಪರಿವರ್ತನೆ ಮಾಡದೆ ನಿವೇಶನವನ್ನ ಹಂಚಿಕೆ ಮಾಡಿದ್ರು ಅನ್ನುವಂಥ ಆರೋಪ. ಸೊ ಮೈಸೂರಿನ ವೈದ್ಯ ಡಾಕ್ಟರ್ ಕಾವ್ಯಶ್ರೀ ದೂರು ಕೊಟ್ಟಿದ್ರು. ಡಾಕ್ಟರ್ ಕಾವ್ಯಶ್ರೀ ಪ್ರಕರಣದಂತೆ ಈಗ ಕೋರ್ಟ್ ಕಡೆಯಿಂದ ಶಿಕ್ಷೆ ವಿಧಿಸಲಾಗಿದೆ. ಒಂದು ವರ್ಷ ಜೈಲು ಶಿಕ್ಷೆ ಮತ್ತೆ ಹತ್ತು ಸಾವಿರ ರೂಪಾಯಿ ದಂಡ. ಬೆಂಗಳೂರಲ್ಲಿ ಅಕ್ರಮ ಲೇಔಟ್ ಅನ್ನ ನಿರ್ಮಾಣ ಮಾಡಿದ್ರು ಅನ್ನುವಂಥ ಆರೋಪ. ಅದು ನಾಲ್ಕು ಎಕರೆ ಮೂವತ್ತು ಗುಂಟೆ ಜಾಗ ಇರುತ್ತೆ, ಅದನ್ನ ಲೇಔಟ್ ಮಾಡ್ಕೊಂಡು ಈತ ಮಾರಿರ್ತಾನೆ. ಸೊ ಅದು ಕಾನೂನುಬದ್ಧವಾಗಿ ಇಲ್ಲ ಅಂಥೇಳಿ ದೂರು ಹೋಗುತ್ತೆ. ಆ ದೂರಿನ ಪ್ರಕಾರ ಈಗ ಒಂದು ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಬೇಕಾಗತ್ತೆ. ಈ ಅಶ್ವಥ್ ನಾರಾಯಣ್ ಯಾರು ಅಂತ ಹೇಳಿದ್ರೆ ಬಿಜೆಪಿಯ ಮಾಜಿ ಶಾಸಕ. ಈಗ ಅಶ್ವಥ್ ನಾರಾಯಣ್ಗೆ ನ್ಯಾಯಾಲಯ ಜೈಲು ಶಿಕ್ಷೆಯನ್ನ ವಿಧಿಸಿರುವಂಥದ್ದು. ಮಾಜಿ ಶಾಸಕ ಅಶ್ವಥ್ ನಾರಾಯಣ್ ಅವರಿಗೆ ಈಗ ರಾಜ್ಯ ಭೂ ಕಬಳಿಕೆ ನ್ಯಾಯಾಲಯ ಒಂದು ವರ್ಷ ಜೈಲು ಶಿಕ್ಷೆ, ಅದರ ಜೊತೆಗೆ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದೆ. ಕೃಷಿ ಜಮೀನನ್ನ ಭೂ ಪರಿವರ್ತನೆ ಮಾಡದೆ ಖಾಲಿ ನಿವೇಶನಗಳಾಗಿ ವಿಂಗಡಿಸಿ ಮಾರಾಟ ಮಾಡಿದ್ದ ಪ್ರಕರಣ ಇದು. ಸೊ ಮೈಸೂರಿನ ವೈದ್ಯ ಡಾಕ್ಟರ್ ಕಾವ್ಯಶ್ರೀ ಅವರ ದೂರಿನ ಅನ್ವಯ ಈ ಆದೇಶ ಈಗ ಹೊರಡಿಸಲಾಗಿದೆ. ರೈತರಿಂದ ಕ್ರಯಕ್ಕೆ ಪಡೆದಿರುವಂತಹ ಕೃಷಿ ಭೂಮಿಯನ್ನ ಅಥವಾ ಕೃಷಿ ಜಮೀನನ್ನ ಭೂ ಪರಿವರ್ತನೆ ಮಾಡದೆ ಖಾಲಿ ನಿವೇಶನಗಳಾಗಿ ವಿಂಗಡಿಸಿ ಅದನ್ನ ಮಾರಾಟ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಮಾಜಿ ಶಾಸಕ ಅಶ್ವಥ್ ನಾರಾಯಣ್ ಅವರಿಗೆ ರಾಜ್ಯ ಭೂ ಕಬಳಿಕೆ ನ್ಯಾಯಾಲಯ ಈಗ ಒಂದು ವರ್ಷ ಜೈಲು ಶಿಕ್ಷೆ ಹಾಗೂ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದೆ. ಅಶ್ವಥ್ ನಾರಾಯಣ್ ಈತ ಬೆಂಗಳೂರು ದಕ್ಷಿಣ ತಾಲೂಕಿನ ಕೆಂಗೇರಿ ಹೋಬಳಿ ವ್ಯಾಪ್ತಿಯ ರಾಮಸಂದ್ರ ಗ್ರಾಮದ ಸರ್ವೆ ನಂಬರ್ ನೂರು ಬಾರ್ ಎರಡರಲ್ಲಿನ ರೈತರ ಒಂದು ನಾಲ್ಕು ಎಕರೆ ಮೂವತ್ತು ಗುಂಟೆ ಕೃಷಿ ಜಮೀನು ಇರುತ್ತೆ. ಕ್ರಯಕ್ಕೆ ಪಡೆದಿದ್ರು ಅದನ್ನು. ತದನಂತರ ಆ ಜಮೀನಿನ ಭೂ ಪರಿವರ್ತನೆ ಮಾಡದೆ ಖಾಲಿ ನಿವೇಶನಗಳಾಗಿ ವಿಂಗಡಿಸಿ ಅದನ್ನು ಹಲವರಿಗೆ ಈತ ಮಾರಿರ್ತಾನೆ.